ಎಲ್ಲರಿಗೂ ನಮಸ್ಕಾರ. ಫೆಬ್ರವರಿ ಏಳು ಎರಡ್ ಸಾವಿರದ ಇಪ್ಪತ್ತಾರರ ಪ್ರಮುಖ ಪ್ರಚಲಿತ ವಿದ್ಯಮಾನಗಳ ಈ ವಿವರಣೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸರಿ, ಹಾಗಿದ್ರೆ ಇವತ್ತು ನಾವು ಏನೆಲ್ಲ ವಿಷಯಗಳ ಬಗ್ಗೆ ಮಾತಾಡ್ತೀವಿ ಅಂತ ನೋಡೋಣ. ರಾಷ್ಟ್ರೀಯ ಸುದ್ದಿಗಳು, ಕೇಂದ್ರ ಬಜೆಟ್ನ ಆಳ ಅಗಲ, ಅಂತಾರಾಷ್ಟ್ರೀಯ ವಿಷಯಗಳು ಮತ್ತೆ ನಮ್ಮ ಕರ್ನಾಟಕದ ಕೆಲವು ಪ್ರಮುಖ ಸುದ್ದಿಗಳ ಬಗ್ಗೆ ಚರ್ಚೆ ಮಾಡೋಣ. ಮೊದಲಿಗೆ ರಾಷ್ಟ್ರೀಯ ಸುದ್ದಿಗಳನ್ನ ನೋಡೋಣ. ಅದರಲ್ಲೂ ಒಂದು ಕ್ರೀಡಾ ರಾಜತಾಂತ್ರಿಕತೆಯ ಬಗ್ಗೆ. ಪಾಕಿಸ್ತಾನ ಸರ್ಕಾರ ಒಂದು ದೊಡ್ಡ ನಿರ್ಧಾರವನ್ನ ತೆಗೆದುಕೊಂಡಿದೆ. ವಿಷಯ ಏನಪ್ಪಾ ಅಂದ್ರೆ, ಕೊಲಂಬೋದಲ್ಲಿ ನಡಿಬೇಕಿದ್ದ ಫೆಬ್ರವರಿ ಹದಿನೈದರ ಟಿ ಟ್ವೆಂಟಿ ವಿಶ್ವಕಪ್ ಪಂದ್ಯವನ್ನ ಪಾಕಿಸ್ತಾನ ಬಹಿಷ್ಕರಿಸಿದೆ. ಯಾಕೆ ಅಂತ ಕೇಳಿದ್ರೆ, ಬಾಂಗ್ಲಾದೇಶವನ್ನ ಟೂರ್ನಿಯಿಂದ ಹೊರಗಿಟ್ಟಿದ್ದನ್ನ ವಿರೋಧಿಸಿ ಈ ನಿರ್ಧಾರಕ್ಕೆ ಬಂದಿದೆ. ಇದರ ಪರಿಣಾಮವಾಗಿ ಭಾರತಕ್ಕೆ ಯಾವುದೇ ಆಟ ಆಡದೆ ಪೂರ್ತಿ ಪಾಯಿಂಟ್ ಸಿಗತ್ತೆ. ಆದ್ರೆ ಪಾಕಿಸ್ತಾನ ಮಾತ್ರ ಐಸಿಸಿಯಿಂದ ದಂಡ ಎದುರಿಸಬೇಕಾಗಬಹುದು. ಅಂದ್ಹಾಗೆ ನೆದರ್ಲ್ಯಾಂಡ್ಸ್, ಯುಎಸ್ಎ ಮತ್ತೆ ನಮೀಬಿಯಾ ವಿರುದ್ಧದ ಪಂದ್ಯಗಳು ಮಾತ್ರ ಯಥಾವಿಧಿ ನಡೆಯಲಿವೆ. ಈ ನಿರ್ಧಾರದ ಇನ್ನೊಂದು ಮುಖ ಅಂದ್ರೆ ಅದರ ಆರ್ಥಿಕ ಪರಿಣಾಮ. ನೋಡಿ, ಭಾರತ ಪಾಕಿಸ್ತಾನ ಮ್ಯಾಚ್ ಅಂದ್ರೇನೆ ಹಾಗೆ. ಅದಕ್ಕಿರೋ ವೀಕ್ಷಕರ ಸಂಖ್ಯೆ, ಸಿಗೋ ಪ್ರಾಯೋಜಕತ್ವ ಎಲ್ಲವೂ ದೊಡ್ಡ ಮಟ್ಟದಲ್ಲಿರುತ್ತೆ. ಈಗ ಈ ಪಂದ್ಯ ರದ್ದಾಗಿದ್ರಿಂದ ಸಹಜವಾಗಿಯೇ ದೊಡ್ಡ ಮೊತ್ತದ ಆರ್ಥಿಕ ನಷ್ಟ ಆಗುತ್ತೆ ಅಂತ ಅಂದಾಜಿಸಲಾಗಿದೆ. ಸರಿ, ಈಗ ದೇಶದ ಅತ್ಯಂತ ಪ್ರಮುಖ ಸುದ್ದಿಯ ಕಡೆಗೆ ಹೋಗೋಣ. ಅದುವೇ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ಕೇಂದ್ರ ಬಜೆಟ್. ಮೊದಲಿಗೆ ಈ ಬಜೆಟ್ನ ಬೃಹತ್ ಸಂಖ್ಯೆಗಳನ್ನ, ಅಂದರೆ ಒಟ್ಟಾರೆ ಹಣಕಾಸು ಚಿತ್ರಣವನ್ನ ನೋಡೋಣ. ಈ ಬಾರಿಯ ಕೇಂದ್ರ ಬಜೆಟ್ನ ಒಟ್ಟು ಗಾತ್ರ ಎಷ್ಟಿವೆ ಗೊತ್ತಾ? ಬರೋಬ್ಬರಿ ಐವತ್ಮೂರು ಪಾಯಿಂಟ್ ನಲವತ್ತೇಳು ಲಕ್ಷ ಕೋಟಿ ರೂಪಾಯಿಗಳು. ಇದೊಂದು ನಿಜಕ್ಕೂ ದೊಡ್ಡ ಮೊತ್ತ. ಹಾಗಿದ್ರೆ ಸರ್ಕಾರಕ್ಕೆ ಇಷ್ಟೊಂದು ಹಣ ಎಲ್ಲಿಂದ ಬರುತ್ತೆ? ಈ ಚಾರ್ಟ್ ನೋಡಿದ್ರೆ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನೋಡಿ, ಸರ್ಕಾರದ ಬೊಕ್ಕಸಕ್ಕೆ ಅತಿ ಹೆಚ್ಚು ಹಣ ಬರೋದು ಆದಾಯ ತೆರಿಗೆಯಿಂದ, ಅಂದ್ರೆ ಇನ್ಕಮ್ ಟ್ಯಾಕ್ಸಿಂದ. ಅದರ ನಂತರದ ಸ್ಥಾನದಲ್ಲಿ ಕಾರ್ಪೊರೇಟ್ ತೆರಿಗೆ ಮತ್ತು ಜಿಎಸ್ಟಿ ಇವೆ. ಇವು ಮೂರು ಪ್ರಮುಖ ಆದಾಯದ ಮೂಲಗಳು. ಬಜೆಟ್ನ ಮತ್ತೊಂದು ಬಹಳ ಮುಖ್ಯವಾದ ಅಂಶ ಅಂದ್ರೆ ಬಂಡವಾಳ ವೆಚ್ಚ ಅಥವಾ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್. ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ಬಾರಿ ಇದರಲ್ಲಿ ಶೇಕಡ ಹತ್ತರಷ್ಟು ಹೆಚ್ಚಳವಾಗಿದೆ. ಅಂದ್ರೆ ಹನ್ನೊಂದು ಪಾಯಿಂಟ್ ಹನ್ನೊಂದು ಲಕ್ಷ ಕೋಟಿಯಿಂದ ಹನ್ನೆರಡು ಪಾಯಿಂಟ್ ಇಪ್ಪತ್ತೆರಡು ಲಕ್ಷ ಕೋಟಿಗೆ ಏರಿದೆ. ಇದು ಕೇವಲ ಒಂದು ಅಂಕಿಅಂಶ ಅಷ್ಟೇ ಅಲ್ಲ, ಬದಲಾಗಿ ಮೂಲಸೌಕರ್ಯ, ಆರ್ಥಿಕ ಬೆಳವಣಿಗೆ, ಉದ್ಯೋಗ ಸೃಷ್ಟಿಗೆ ಸರ್ಕಾರ ಕೊಡ್ತಿರೋ ದೊಡ್ಡ ಉತ್ತೇಜನ ಅಂತಲೇ ಹೇಳ್ಬೋದು. ಈ ಟೇಬಲ್ ನಮಗೆ ಬಜೆಟ್ನ ಒಂದು ಸ್ಪಷ್ಟ ಚಿತ್ರಣ ಕೊಡುತ್ತೆ. ಅಂದ್ರೆ ಸರ್ಕಾರಕ್ಕೆ ಒಟ್ಟು ಎಷ್ಟು ಆದಾಯ ಬರುತ್ತೆ ಮತ್ತು ಒಟ್ಟು ಎಷ್ಟು ಖರ್ಚು ಮಾಡುತ್ತೆ ಅನ್ನೋದನ್ನ ನೋಡಬಹುದು. ಗಮನಿಸಿ, ಒಟ್ಟು ವೆಚ್ಚ ಐವತ್ತು ಮೂರು ಪಾಯಿಂಟ್ ನಾಲ್ಕು ಏಳು ಲಕ್ಷ ಕೋಟಿ ಇದ್ರೆ ಅದರಲ್ಲಿ ಬರೋಬ್ಬರಿ ಹದಿನಾಲ್ಕು ಪಾಯಿಂಟ್ ಸೊನ್ನೆ ನಾಲ್ಕು ಲಕ್ಷ ಕೋಟಿ ಕೇವಲ ಬಡ್ಡಿ ಪಾವತಿಗೆ ಹೋಗುತ್ತೆ. ಇದು ಗಮನಾರ್ಹವಾದ ಅಂಶ.
ಸರಿ, ಬಜೆಟ್ನ ಒಟ್ಟಾರೆ ಚಿತ್ರಣ ನೋಡಿದ್ವಿ. ಈಗ ಯಾವ್ಯಾವ ವಲಯಕ್ಕೆ, ಯಾವ್ಯಾವ ಯೋಜನೆಗಳಿಗೆ ಎಷ್ಟೆಷ್ಟು ಹಣ ಹಂಚಿಕೆಯಾಗಿದೆ, ಸರ್ಕಾರದ ಆದ್ಯತೆಗಳು ಎಲ್ಲೆಲ್ಲಿವೆ ಅನ್ನೋದನ್ನ ವಿವರವಾಗಿ ನೋಡೋಣ ಬನ್ನಿ. ಇಲ್ಲಿ ಪ್ರಮುಖ ಸಚಿವಾಲಯಗಳಿಗೆ ಆಗಿರೋ ಅನುದಾನ ಹಂಚಿಕೆಯನ್ನ ನೋಡಬಹುದು. ನಿರೀಕ್ಷೆಯಂತೆಯೇ ರಕ್ಷಣಾ ವಲಯಕ್ಕೆ ಅತಿ ಹೆಚ್ಚು, ಅಂದ್ರೆ ಏಳು ಪಾಯಿಂಟ್ ಎಂಟು ಐದು ಲಕ್ಷ ಕೋಟಿ ರೂಪಾಯಿಗಳನ್ನ ಮೀಸಲಿಡಲಾಗಿದೆ. ಆನಂತರ ಸಾರಿಗೆ, ರೈಲ್ವೆ ಹೀಗೆ ಬೇರೆ ಬೇರೆ ಸಚಿವಾಲಯಗಳಿಗೆ ಹಣ ಹಂಚಿಕೆಯಾಗಿದೆ. ಈ ಬಜೆಟ್ನಲ್ಲಿ ಗ್ರಾಮೀಣಾಭಿವೃದ್ಧಿಗೆ ವಿಶೇಷವಾದ ಒತ್ತು ಕೊಟ್ಟಿರೋದು ಕಾಣಿಸುತ್ತೆ. ಅದರಲ್ಲೂ ವಿಕಸಿತ ಭಾರತ್ ಗ್ರಾಮ್ ಜೆ ಅನ್ನೋ ಒಂದು ಹೊಸ ಯೋಜನೆಗೆ ಬರೋಬ್ಬರಿ ತೊಂಬತ್ತೈದು ಸಾವಿರದ ಆರುನೂರ ತೊಂಬತ್ತೆರಡು ಕೋಟಿ ರೂಪಾಯಿ ಮೀಸಲಿಟ್ಟಿದ್ದಾರೆ. ಇದರಡಿ ನೂರ ಇಪ್ಪತ್ತೈದು ದಿನಗಳ ಉದ್ಯೋಗ ಖಾತ್ರಿ ನೀಡಲಾಗುತ್ತೆ. ಜೊತೆಗೆ ಮನರೇಗಾ, ಪ್ರಧಾನಮಂತ್ರಿ ಗ್ರಾಮ್ ಸಡಕ್ ಯೋಜನೆ ಮತ್ತು ಗ್ರಾಮೀಣ ವಸತಿ ಯೋಜನೆಗಳಿಗೂ ಗಣಿಸಮಾನ ಹಣ ಹಂಚಿಕೆಯಾಗಿದೆ. ಇಲ್ಲಿ ಒಂದು ಆಸಕ್ತಿಕರವಾದ ಹೋಲಿಕೆ ಇದೆ. ಮನರೇಗಾ ಯೋಜನೆಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಹದಿನಾಲ್ಕರ ಯುಪಿಎ ಅವಧಿಯಲ್ಲಿ ಮನರೇಗಾಗೆ ಒಟ್ಟು ಬಜೆಟ್ನ two point six zero percent ಹಣ ಸಿಕ್ಕಿದ್ರೆ, ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತಾರರ ಎನ್ಡಿಎ ಅವಧಿಯಲ್ಲಿ ಇದು two point two one percent ಆಗಿದೆ. ಅಂದ್ರೆ ಮೊತ್ತದಲ್ಲಿ ಹೆಚ್ಚಾಗಿದ್ರೂ ಬಜೆಟ್ನ ಶೇಕಡಾವಾರು ಪಾಲು ಸ್ವಲ್ಪ ಕಡಿಮೆಯಾಗಿದೆ. ಇನ್ನು ಕೃಷಿ ಕ್ಷೇತ್ರದತ್ತ ಬಂದ್ರೆ, ರೈತರ ಆದಾಯವನ್ನ ಹೆಚ್ಚಿಸೋಕೆ ಸರ್ಕಾರ ನಾಲ್ಕು ಹಂತದ ಕಾರ್ಯತಂತ್ರವನ್ನ ರೂಪಿಸಿದೆ. ಮೊದಲನೇದಾಗಿ ಬೆಳೆಗಳಿಗೆ ಮೌಲ್ಯವರ್ಧನೆ ಮಾಡೋದು. ಎರಡನೇದಾಗಿ ಶ್ರೀಗಂಧ, ತೆಂಗು, ಗೋಡಂಬಿಯಂತಹ ಬೆಳೆಗಳಿಗೆ ಪ್ರೋತ್ಸಾಹ. ಮೂರನೇದಾಗಿ ಭಾರತ್ ವಿಸ್ತಾರ್ ಅನ್ನೋ ಎಐ ಟೂಲ್ ಮೂಲಕ ತಂತ್ರಜ್ಞಾನದ ಬಳಕೆ. ಕೊನೆಯದಾಗಿ ಪಶುವೈದ್ಯರ ಸಂಖ್ಯೆಯನ್ನ ಹೆಚ್ಚಿಸಿ ಪಶುಸಂಗೋಪನೆಗೆ ಒತ್ತು ನೀಡೋದು. ಮೂಲಸೌಕರ್ಯ ಮತ್ತು ಕೈಗಾರಿಕೆಗೆ ಈ ಬಜೆಟ್ನಲ್ಲಿ ಭರ್ಜರಿ ಉತ್ತೇಜನ ಸಿಕ್ಕಿದೆ. ಅದರಲ್ಲೂ ಮುಖ್ಯವಾಗಿ ಬೆಂಗಳೂರು ಚೆನ್ನೈ ಮತ್ತು ಬೆಂಗಳೂರು ಹೈದರಾಬಾದ್ ನಡುವೆ ಹೊಸ ಹೈಸ್ಪೀಡ್ ರೈಲು ಕಾರಿಡಾರ್ಗಳನ್ನ ಘೋಷಣಿಸಲಾಗಿದೆ. ಅಷ್ಟೇ ಅಲ್ಲ, ಬ್ಯಾಟರಿ ತಯಾರಿಕೆ ಮತ್ತು ವಿಮಾನದ ಭಾಗಗಳಿಗೆ ಕಸ್ಟಮ್ಸ್ ಸುಂಕದಿಂದ ವಿನಾಯಿತಿ ನೀಡಲಾಗಿದೆ. ಉಡಾನ್ ಯೋಜನೆಗೆ ಅನುದಾನವನ್ನ ಇಪ್ಪತ್ತೇಳು ಪರ್ಸೆಂಟ್ ಹೆಚ್ಚಿಸಲಾಗಿದೆ. ಹಾಗೆಯೇ ಎರಡು ಸಾವಿರದ ನಲವತ್ತೇಳರಷ್ಟೊತ್ತಿಗೆ ಒಳನಾಡು ಜಲಮಾರ್ಗಗಳ ಪಾಲನ್ನ ದ್ವಿಗುಣಗೊಳಿಸುವ ಗುರಿಯಿದೆ. ಆದ್ರೆ ಈ ಬಜೆಟ್ನ ಇನ್ನೊಂದು ಮಗ್ಗುಲನ್ನ ನೋಡಿದಾಗ ಒಂದು ಪ್ರಮುಖ ಪ್ರಶ್ನೆ ಎದುರಾಗುತ್ತೆ. ಅದೇನಂದ್ರೆ, ರಾಜ್ಯಗಳ ಮೇಲೆ ಆರ್ಥಿಕ ಹೊರೆ ಹೆಚ್ಚಾಗ್ತಿದ್ಯಾ ಅನ್ನೋದು. ಈ ವಿಶ್ಲೇಷಣೆಯನ್ನ ನೋಡಿ. ಶಿಕ್ಷಣ ಕ್ಷೇತ್ರದಲ್ಲಿ ಕೇಂದ್ರ ಸರ್ಕಾರದ ಪಾಲು ಜಿಡಿಪಿಯ ಕೇವಲ ಝೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಮಾತ್ರ. ಉಳಿದ ಟೂ ಪಾಯಿಂಟ್ ಟೂ ಪರ್ಸೆಂಟ್ ಹೊರೆಯನ್ನ ರಾಜ್ಯಗಳೇ ಹೊರಬೇಕು. ಆರೋಗ್ಯ ಕ್ಷೇತ್ರದಲ್ಲೂ ಇದೇ ಕಥೆ. ಕೇಂದ್ರದ ಪಾಲು zero point three zero point four percent ಇದ್ರೆ ಉಳಿದದ್ದೆಲ್ಲ ರಾಜ್ಯಗಳ ಜವಾಬ್ದಾರಿ. ಜೊತೆಗೆ ಕಾರ್ಮಿಕರ ಸಾಮಾಜಿಕ ಭದ್ರತೆಗಾಗನ ಬಜೆಟ್ ಕೂಡ ಒನ್ ಟ್ವೆಂಟಿ ಏಟ್ ಕೋಟಿ ರೂಪಾಯಿಗಳಷ್ಟು ಕಡಿಮೆಯಾಗಿದೆ.
ಇದಿಷ್ಟು ರಾಷ್ಟ್ರೀಯ ಸುದ್ದಿಗಳಾದ್ರೆ ಈಗ ಅಂತಾರಾಷ್ಟ್ರೀಯ ವಿಷಯಗಳತ್ತ ಗಮನಹರಿಸೋಣ. ತೈಲ ರಾಜತಾಂತ್ರಿಕತೆಯಲ್ಲಿ ಒಂದು ದೊಡ್ಡ ಬೆಳವಣಿಗೆಯಾಗಿದೆ. ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರೇ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಭಾರತವು ವೆನೆಜುವೆಲಾದಿಂದ ಕಚ್ಚಾ ತೈಲವನ್ನು ಖರೀದಿಸಲಿದೆ ಅಂತ. ಇದು ನಿಜಕ್ಕೂ ಒಂದು ದೊಡ್ಡ ಸುದ್ದಿ, ಯಾಕಂದ್ರೆ ಇದು ಜಾಗತಿಕ ತೈಲ ವ್ಯಾಪಾರದಲ್ಲಿ ಆಗ್ತಿರೋ ಬದಲಾವಣೆಗಳನ್ನ ಸೂಚಿಸುತ್ತೆ. ಕೊನೆಯದಾಗಿ ನಮ್ಮ ರಾಜ್ಯ ಕರ್ನಾಟಕದ ಕೆಲವು ಪ್ರಮುಖ ಸುದ್ದಿಗಳನ್ನ ನೋಡೋಣ, ಮುಖ್ಯವಾಗಿ ಹಣಕಾಸು ಆಯೋಗದ ವರದಿಯ ಬಗ್ಗೆ. ಅರವಿಂದ್ ಪನಾಗರಿಯಾ ಅವರ ನೇತೃತ್ವದ ಹದಿನಾರನೇ ಹಣಕಾಸು ಆಯೋಗ ಕೇಂದ್ರದ ತೆರಿಗೆ ಹಣವನ್ನ ರಾಜ್ಯಗಳಿಗೆ ಹಂಚಲು ಕೆಲವು ಮಾನದಂಡಗಳನ್ನ ಶಿಫಾರಸು ಮಾಡಿದೆ. ಇದರಲ್ಲಿ ವರಮಾನ ಅಂತರಕ್ಕೆ ಅತಿ ಹೆಚ್ಚು ಅಂದ್ರೆ ನಲವತ್ತೆರಡು ಪಾಯಿಂಟ್ ಐದು ಪರ್ಸೆಂಟ್ ತೂಕ ನೀಡಲಾಗಿದೆ. ಜನಸಂಖ್ಯೆ, ಜನಸಂಖ್ಯಾ ನಿಯಂತ್ರಣ, ವಿಸ್ತೀರ್ಣ, ಅರಣ್ಯ ಪ್ರದೇಶ ಮತ್ತು ಜಿಡಿಪಿ ಕೊಡುಗೆಗೂ ಪ್ರಾಮುಖ್ಯತೆ ನೀಡಲಾಗಿದೆ. ಹಾಗಿದ್ರೆ ಈ ಹೊಸ ಮಾನದಂಡಗಳಿಂದ ಕರ್ನಾಟಕಕ್ಕೆ ಏನಾಗಿದೆ? ಈ ಬಾರ್ ಚಾರ್ಟ್ ನೋಡಿದ್ರೆ ಗೊತ್ತಾಗತ್ತೆ. ನೋಡಿ, ಹದ್ನಾಲ್ಕನೇ ಹಣಕಾಸು ಆಯೋಗದಲ್ಲಿ ನಮ್ಮ ರಾಜ್ಯದ ಪಾಲು ನಾಲ್ಕು ಪಾಯಿಂಟ್ ಏಳು ಒಂದು ಪರ್ಸೆಂಟ್ ಇತ್ತು. ಆದ್ರೆ ಹದಿನೈದನೇ ಆಯೋಗದಲ್ಲಿ ಇದು ಮೂರು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟ್ಗೆ ಕುಸಿದುಬಿಟ್ಟಿತ್ತು. ಈಗ ಹದಿನಾರನೇ ಆಯೋಗದ ಶಿಫಾರಸ್ಸಿನ ಪ್ರಕಾರ ಇದು ನಾಲ್ಕು ಪಾಯಿಂಟ್ ಒಂದು ಮೂರು ಪರ್ಸೆಂಟ್ಗೆ ಸ್ವಲ್ಪ ಸುಧಾರಿಸಿದೆ, ಅಂದ್ರೆ ಸ್ವಲ್ಪ ಚೇತರಿಕೆ ಕಂಡಿದೆ. ಇವತ್ತಿನ ಈ ವಿವರಣೆಯನ್ನ ಒಂದು ಸಂತೋಷದ ಸುದ್ದಿಯೊಂದಿಗೆ ಮುಗಿಸೋಣ. ನಮ್ಮ ರಾಜ್ಯದ ಹಿರಿಯ ಪತ್ರಕರ್ತೆ ನಾಗಮಣಿ ಎಸ್ ರಾವ್ ಅವರಿಗೆ ಬಿಎಂ ಶ್ರೀ ಪ್ರತಿಷ್ಠಾನದಿಂದ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ವಿ ನಾಗರಾಜರಾವ ಸಮೂಹ ಮಾಧ್ಯಮ ಪ್ರಶಸ್ತಿ ಲಭಿಸಿದೆ. ಮಾಧ್ಯಮ ಕ್ಷೇತ್ರಕ್ಕೆ ಅವರು ನೀಡಿದ ಕೊಡುಗೆಗೆ ಸಂದ ಗೌರವ ಇದು.